ಇದು ನಾಳೆ ಕಾಂಗ್ರೆಸ್ಗೂ ಮುಳುವಾಗ್ತದೆ ಅನ್ನೋದು ಅರ್ಥ ಮಾಡ್ಕೋಬೇಕು. ಒಬ್ಬ ಅಧಿಕಾರಿ ಆತ ಏನು ಸ್ಪಷ್ಟನೆ ಇದ್ರು ಗೌರವವಾದಂತಹ ಶಬ್ದಗಳಲ್ಲಿ ಕೊಡುವುದು ಅಧಿಕಾರಿಯ ಕರ್ತವ್ಯ. ಇವನ್ ನಾನು ನೋಡಿದಂಗೆ ಕುಮಾರಸ್ವಾಮಿಗಳು ಎಲ್ಲೂ ಏಕವಚನದಲ್ಲಿ ಅವ್ರು ಆ ಅಧಿಕಾರಿ ಬಗ್ಗೆ ಮಾತನಾಡಿಲ್ಲ. ಆದ್ರೆ ಆ ವ್ಯಕ್ತಿ ಕೇಂದ್ರದ ಒಬ್ಬ ಕ್ಯಾಬಿನೆಟ್ ಮಂತ್ರಿ ಬಗ್ಗೆ ಏಕವಚನದಿಂದ ಮಾತನಾಡುವಂಥದ್ದು ಮತ್ತು ಅತ್ಯಂತ ಕೆಟ್ಟ ಪದಗಳನ್ನು ಹಂದಿ ಇತ್ಯಾದಿ ಬಳಸುವಂಥದ್ದು, ಇದು ಆತನ ಅಹಂಕಾರದ ಪರಮಾವಧಿ. ಆ ಅಧಿಕಾರಿ ಅವ್ರಿಗೇನಾದ್ರೂ ಆ ADGPಗೆ ಸರ್ವಿಸ್ ಕಂಡಕ್ಟ್ ರೂಲ್ ಇತ್ಯಾದಿ ಬಗ್ಗೆ ಜ್ಞಾನ ಇದ್ರೆ ಅವರು ತಕ್ಷಣ ಕ್ಷಮಾಪಣೆಯನ್ನು ಯಾಚಿಸ್ಬೇಕು. ಇಲ್ಲ ಅಂದ್ರೆ ಕುಮಾರಸ್ವಾಮಿಗಳು ಹೇಳದಂತೆ ಕೇಡರ್ ಕಂಟ್ರೋಲ್ದಲ್ಲಿ ಅವ್ರ ಬಗ್ಗೆ ನಾವು ಖಂಡಿತವಾಗಿಯೂ ಸಹಿತ ಇದನ್ನು ಗಂಭೀರವಾಗಿ ವಿಷಯ ತೆಗೆದುಕೊಳ್ತೇವೆ. ಅವ್ರು ತನಿಖೆ ಮಾಡಲಿ. ಅವ್ರು ನಿಮ್ಮ ರಾಜ್ಯ ಸರ್ಕಾರ ತನಿಖೆಗೆ ನೇಮಿಸೋದಲ್ಲ, ನೀವು ತನಿಖೆ ಮಾಡ್ರಿ. ಆದ್ರೆ ಈ ರೀತಿಯ ಭಾಷೆಯನ್ನ ಒಬ್ಬ ಜನಪ್ರತಿನಿಧಿಗಳಿಗೆ ಬಳಸುವಂಥದ್ದು, ಒಬ್ಬ ಮಂತ್ರಿಗೆ ಬಳಸುವಂಥದ್ದು ಇದು ಯಾವ ಕಾಲಕ್ಕೂ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಈ ರೀತಿ ಏನು ಅಧಿಕಾರಿಗಳನ್ನ ಬೆಳೆಸ್ತಾ ಇದ್ದಾರೆ, ನಾಳೆ ನೀವು ಅಧಿಕಾರದಾಗ ಇಲ್ಲದಾಗ ನಿಮ್ಮ ಪರಿಸ್ಥಿತಿ ಏನಾಗ್ತದೆ ಅಂತ ತಿಳ್ಕೊಂಡು ನೀವು ಅರ್ಥ ಮಾಡ್ಕೊಡ್ರಿ. ಮತ್ತು ಆ ಅಧಿಕಾರಿನೂ ಈ ಸರ್ಕಾರವೇ ಕಾಯಂ ಅಧಿಕಾರದಲ್ಲಿ ಇರ್ತದೆ ಅನ್ನುವಂತ ಭ್ರಮೆಯಲ್ಲಿದ್ರೆ ಆ ಅಧಿಕಾರಿನೂ ನಾಳೆ ಇದಕ್ಕೆ ಬಹಳ ಬೆಲೆ ಕಟ್ಟಬೇಕಾಗ್ತದೆ. ಯಾಕಂದ್ರ ಏಕವಚನದಲ್ಲಿ ಅವರು ಸ್ಪಷ್ಟನೆ ಕೊಡೋದಿದ್ರ ಗೌರವಯುತವಾದಂತಹ ಶಬ್ದದಲ್ಲಿ ಕೊಡಬಹುದಾಗಿತ್ತು. ಮತ್ತು ರಾಜ್ಯಪಾಲರ ಆಫೀಸನ್ನ ತನಿಖೆ ಮಾಡ್ತೀನಿ ಅಂತ ಕೇಳಿರುವಂತದ್ದು, ಅದಾದ ನಂತರ ಕುಮಾರಸ್ವಾಮಿ ಅವರು ಆ ವಿಷಯದ ಬಗ್ಗೆ ಮಾತನಾಡಿದಾಗ ಅವರನ್ನ ಏಕವಚನದಲ್ಲಿ ಸಂಬೋಧಿಸಿರುವಂತದ್ದು ಮತ್ತು ಅತ್ಯಂತ ಕೆಟ್ಟ ಭಾಷೆಯನ್ನ ಪ್ರಯೋಗ ಮಾಡಿರುವಂತದ್ದು, ಇದು ಸರ್ಕಾರದ ಆಡಳಿತಕ್ಕೆ ಹಿಡಿದಂತಹ ಒಂದು ಕೈಗನ್ನಡಿಯಾಗಿದೆ.
ಅಲ್ಲ ಸರ್, ಅಧಿಕಾರಿಗಳೇ ಈ ರೀತಿ ವರ್ತನೆ ಮಾಡ್ತಿರುವಾಗ ರಾಜ್ಯದಲ್ಲಿ ಆಡಳಿತ ಅನ್ನೋದು ಇದೆಯಾ ಅಂತ?
ಸರ್, ಈ ಮೋಡ
ಆಡಳಿತ ಅನ್ನೋದು ಇಲ್ಲವೇ ಇಲ್ಲ. ನಾನು ಅದನ್ನೇ ಹೇಳಿದೆ, ಆಡಳಿತ ಇಲ್ಲ. ಮತ್ತು ಈ ರೀತಿಯ ದುರಹಂಕಾರದ ಅಧಿಕಾರಿಗಳನ್ನ ಬೆಳೆಸುವುದು ಸರ್ಕಾರಕ್ಕೆ ಒಂದು ದಿವಸ ಮುಳುವಾಗಲಿ.
ಸರ್, ಈ ಮೋಡ ಪ್ರಕರಣ ಈ ರಾಜ್ಯ ಸರ್ಕಾರ ಸಿಬಿಐ ತನಿಖೆ ನಕಾರ ಮಾಡ್ತದೆ. ಬಿಜೆಪಿ ಅದಕ್ಕೆ ಕೋರ್ಟ್ ಮುಖಾಂತರ ಡೈರೆಕ್ಷನ್ ಕೊಡ್ಲಿಕ್ಕೆ ಪ್ರಯತ್ನ.
ನೋಡಿ, ಯಾವಾಗ ಸರ್ಕಾರ ಯಾವುದಕ್ಕೂ ಸಹಕರಿಸುವುದಿಲ್ಲ. ನಿನ್ನೆ ಎಲ್ಲ ನೀವು ಹಾಕಿದಿರೋದನ್ನ ಅನೇಕ ಸುದ್ದಿವಾಹಿನಿಯವರು ಇಡೀ ದಿವಸ ಟಿವಿಯಲ್ಲಿ ಹಿಂದೆ ಸಿದ್ದರಾಮಯ್ಯನವರು ಮಾತನಾಡಿರುವಂತದ್ದು, ಟಿವಿ ಚಾನೆಲ್ಗಳಲ್ಲಿ ಹಿಂದೆ ಸಿದ್ದರಾಮಯ್ಯನವರು ಮಾತನಾಡಿರುವಂತದ್ದು, ಗವರ್ನರ್ ಬಗ್ಗೆ ಮಾತನಾಡಿರುವಂತದ್ದು ಇವತ್ತು ವೈರಲ್ ಆಗಿದೆ. ಅಂದ್ರೆ ನಿಮ್ಗೇನ್ ಮಾನ ಮರ್ಯಾದೆ ಇಲ್ಲ ಅಲ್ವಾ? ಏನ್ ಬೇಕಾದ್ ಮಾಡ್ಬೋದ ನೀವು? ಹಾಗಾಗಿ ಅವರು ಕೊಡ್ಲಿಲ್ಲ ಅಂದ್ರೆ ಸಹಜವಾಗಿ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆ ಇದ್ದೇ ಇದೆ. ನಾವು ಮೊದಲು ಹೇಳ್ತಾ ಇದ್ದೀವಿ, ನ್ಯಾಯಾಂಗದಲ್ಲಿ ನಮಗೆ ನಂಬಿಕೆ ಇದೆ. ಕಾಂಗ್ರೆಸ್ ಪಾರ್ಟಿ ಹಂಗ ನ್ಯಾಯಾಲಯ ಆದೇಶ ಕೊಟ್ಟ ನಂತರವೂ ಸಹಿತ ನಾವೆಂದೂ ಸಹಿತ ಈ ರೀತಿಯಾದಂತ ವರ್ತನೆಯನ್ನು ನಾವು ಮಾಡಿದ್ದೀವಿ.
ದಾವಣಗೆರೆಯಲ್ಲಿ ವಿಜಯೇಂದ್ರನ ಹಠಾವ್ ಮಾಡ್ಲಿಕ್ಕೆ ಒಂದು ಜಾರಕಿಹೊಳಿ ಯತ್ನಾಳ್ ಸಭೆ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಿದ್ದಾರೆ.
ನಿನ್ನೆ ಅದ್ರ ಬಗ್ಗೆ ಉತ್ತರ ಹೇಳಿದ್ದೇನೆ. ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರು ಗಮನಿಸಿ ಈ ಹರಿಯಾಣ ಇಲೆಕ್ಷನ್ ಮುಗಿದ ನಂತರ ಎಲ್ಲವೂ ಸರಿ.
ಸರ್, ಈಗ ಸಿದ್ದರಾಮಯ್ಯನವರ ಮೇಲೆ ಗಂಭೀರ ಆರೋಪ ಇದೆ, ಅವರು ದಸರಾವನ್ನ ಉದ್ಘಾಟನೆ ಮಾಡಬಾರ್ದು ಅಂತೇಳಿ ದೂರುದಾರರು ಹೇಳ್ತಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು.
ನೋಡಿ, ಅವ್ರು ಏನೂ ಮಾಡಬಾರ್ದು, ಆದ್ರೆ ಅವ್ರಿಗೆ ದಪ್ಪ ಚರ್ಮದವರು, ಹಿಂಗಾಗಿ ಅವ್ರು ಎಲ್ಲವನ್ನೂ ಮಾಡ್ತಾರೆ. ಅವ್ರು ಏನೂ ಮಾಡಬಾರ್ದು, ಈಗ ಅಧಿಕಾರನೇ ಅವರು ಯಾವುದೇ ರೀತಿಯಾದಂತಹ ಪ್ರಮುಖ ಅವ್ರ ತಕ್ಷಣ ರಾಜೀನಾಮೆ ಕೊಡ್ಬೇಕನ್ನೋ ಪ್ರಶ್ನೆ ಇದ್ದಾಗ ಅವ್ರು ಉದ್ಘಾಟನೆ ಮಾಡೋ ಪ್ರಶ್ನೆಯಲ್ಲಿ ಬರ್ತದೆ. ಮರ್ಯಾದೆ ಇದ್ರೆ ಅವರು ದಸರಾ ಬಿಡ್ರಿ, ದಸರಾ ಒಂದು ಪವಿತ್ರವಾದಂತಹ ನಾಡಿನ ಉತ್ಸವ, ಇನ್ ಯಾವುದೂ ಮಾಡಬಾರ್ದು. ಅವ್ರು ಸಿಂಪಲ್ ಸಿಗ್ನೇಚರ್ ಸೈನ್ ಹಾಕ್ಬಾರ್ದು ಅವರು. ಅದು ಇನ್ನು ಆದ್ರೆ ಅವರು ಕಾಂಗ್ರೆಸ್ ಪಾರ್ಟಿ, ನಾನು ನಿನ್ನೆನೆ ಹೇಳಿದ್ದೇನೆ, ಅವ್ರ ಮುಖಂಡರೇ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದ್ದಾರೆ, ಬೇಲ್ ಮೇಲಿದ್ದಾರೆ. ಬೇಲ್ ಮೇಲಿದ್ದವರು ಇವರಿಗೆ ನೈತಿಕತೆ? ಅವ್ರು ಅದನ್ನ ಪ್ರಶ್ನೆ ಕೇಳ್ಯಾರ, ಇಂಟರ್ನಲ್ಲಿ ಕಾಂಗ್ರೆಸ್ನವ್ರು ಕೇಳಿದ್ದಾರೆ ಇದು ಚರ್ಚೆ ನಡೆದಾಗ, ನೀವು ಎಲ್ಲ ಬೇಲ್ ಮೇಲೆ ಇದ್ದೀರಿ ಅಂತ ಹೇಳ್ಯಾರ ಅವ್ರು ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿಗೆ ಸೋನಿಯಾ ಗಾಂಧಿ ವಾದ್ರಾಗ.
ಈಗ
ಕೋಳಿವಾಡ ಅವರು ರಾಜೀನಾಮೆ ಕೇಳಿದಾರೆ ಕಾಂಗ್ರೆಸ್ ಪಕ್ಷದವರೇ.
ಒಬ್ಬರಾದ್ರೂ ಧೈರ್ಯ ಮಾಡಿದ್ದಾರೆ, ಅವರಿಗೆ ಅಭಿನಂದನೆ ಹೇಳ್ತೇನೆ.
ಸ್ನೇಹಮಯಿ ಕೃಷ್ಣ ಮೇಲೂ ದೂರು ಕೊಡಾಕ ರೆಡಿ ಮಾಡ್ಕೊಟ್ಟಿದ್ದಾರೆ ಅವ್ರ ಮೇಲೂ.
ನೋಡಿ, ಈ ಬ್ಲಾಕ್ ಮೇಲ್ ತಂತ್ರವನ್ನೇ ಮಾಡ್ತಾ ಇದ್ದಾರೆ ಅವ್ರು, ಎಲ್ಲದರಲ್ಲಿಯೂ ಬ್ಲಾಕ್ ಮೇಲ್ ತಂತ್ರವನ್ನೇ ನಡೆಸ್ತಾ ಇದ್ದಾರೆ. ನೋಡಿ, ಯಾವಾಗ ಸರ್ಕಾರ ಯಾವುದಕ್ಕೂ ಸಹಕರಿಸುವುದಿಲ್ಲ. ನಿನ್ನೆ ಎಲ್ಲ ನೀವು ಹಾಕಿದಿರೋದನ್ನ ಅನೇಕ ಸುದ್ದಿವಾಹಿನಿಯವರು ಇಡೀ ದಿವಸ ಟಿವಿಯಲ್ಲಿ ಹಿಂದೆ ಸಿದ್ದರಾಮಯ್ಯನವರು ಮಾತನಾಡಿರುವಂತದ್ದು, ಟಿವಿ ಚಾನೆಲ್ಗಳಲ್ಲಿ ಹಿಂದೆ ಸಿದ್ದರಾಮಯ್ಯನವರು ಮಾತನಾಡಿರುವಂತದ್ದು, ಗವರ್ನರ್ ಬಗ್ಗೆ ಮಾತನಾಡಿರುವಂತದ್ದು ಇವತ್ತು ವೈರಲ್ ಆಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.